ಸೊ ಫುಲ್ ಮೀಲ್ ರೆಡಿ ಆಗಿದೆ. ಇವಾಗ ತಿಂದ್ಬಿಟ್ಟು ಚೆನ್ನಾಗಿ ವಾಕಿಂಗ್ ಮಾಡಿಬಿಟ್ಟು ಬರ್ತೀನಿ. ಎಲ್ಲಿ ಸಿಗುತ್ತೆ? ಅಮೆಜಾನ್ನಲ್ಲಿ ಕೂಡ ಇದೆ, ನಿರ್ಮಲ್ ಅಂತ ಹೇರ್ ಆಯಿಲು. ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಷ್ಟು ನನ್ನ ಮೀಲ್ ಸ್ವಲ್ಪ ಹೆವಿ ಆಗಿದೆ ಇವತ್ತು. ಯಾವಾಗಲೂ ಒಂದು ರೊಟ್ಟಿ ಒಂದು ಚಪಾತಿ ತಿಂತಾಯಿದ್ದೆ. ಸೊ ಇವತ್ತು ಸ್ವಲ್ಪ ಫೀಲಿಂಗಾಗಿ ತಿನ್ನಬೇಕು ಅನಿಸ್ತು.
ಒಂದ್ ಗ್ರಾಮ್ ಜಾಸ್ತಿ ಆಗಿದೆ ತಂಗಿ ನೀನು ನಡಿ.
ಓ ಸಿಗ್ಲಿಲ್ಲ ಗೈಸ್. ಅಲ್ಲ ಒಬ್ರು ಮನೆ ಹತ್ರ ನೋಡಿದ್ರಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಗೈಸ್ ಕೂದಲು. Hello guys, welcome back to my channel Dee vlogs kannada. ನಾನು ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಫುಲ್ ಟಯರ್ಡ್ ಆಗಿದ್ದೀನಿ. ಆ್ಯಕ್ಚುಲಿ ನೆನ್ನೆ ಚೆನ್ನಾಗಿ ವರ್ಕೌಟ್ ಮಾಡಿದೆ, ಸೊ ಫುಲ್ ಟಯರ್ಡ್ ಆಗಿದ್ದೀನಿ. ನೋಡೋಣ ಬನ್ನಿ ಇವತ್ತಿನ ಡೇ ಹೇಗಿರುತ್ತೆ ಅಂತ. ಸೊ ಫಸ್ಟ್ ಇದು ಬೀಟ್ರೂಟ್, ಆ್ಯಪಲ್, ಕ್ಯಾರೆಟು ಕ್ಯೂಬ್ ಮಾಡಿ ಇಟ್ಕೊಂಡಿದ್ನಲ್ಲ, ಜ್ಯೂಸ್ ಕುಡಿತಾ ಇದ್ದೀನಿ.
ನೋಡ,
ಯಾರೋ ಇವಳಾ?
ಊಟ ತಿನ್ನಕ್ಕ ಬಿಡ್ತಾ ಇಲ್ಲ.
ಏ ಯಾಕೆ ರಶು ತಿನ್ನು ಚಿನ್ನಿ, ಗುಡ್ ಗರ್ಲ್.
ಇವಾಗ ಪಾಪ ಊಟ ತಿನ್ನಂತ ಹೇಳ್ತಾಳ, ಊಟ ತಿನ್ನಕ್ ಬಿಡ್ತಾ ಇಲ್ಲ.
ಶುಕ್ಕಿನೇ ತಿಂತಾಳೆ ಗೈಸ್ ಇವಾಗ, ಯಾರು ಊಟ ತಿನ್ಸೋದು ಬೇಡ. ಅಲ್ಲ ಚಿನ್ನಿ, ಗುಡ್ ಗರ್ಲ್ ಆಗಿದೆಯಾ ತಾನೇ ನೀನು? ಹಾಂ, ವೆರಿ ಗುಡ್. ಮಿಲೆಟ್ಸ್ನ ಪೌಡ್ರ್ ಮಾಡಿ ನಾನು ಉಪ್ಪಿಟ್ಟು ಮಾಡಿದ್ದೆ. ನಂಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಏನೋ ಒಂಥರ ಡಿಫ್ರೆಂಟ್ ಫೀಲ್ ಆಗ್ತಾಯಿತ್ತು. ನಾವು ನಾರ್ಮಲ್ ಉಪ್ಪಿಟ್ಟನ್ನ ತಿಂದು ಇದು ತಿನ್ನೋಕ್ಕಾಗಲ್ಲ ಆಗಲ್ಲ, ಆದರೆ ಬಿಸಿಬೇಳೆಬಾತ್ ತಿನ್ಬೋದು.
ಆ್ಯಂಡ್ ವರ್ಕೌಟ್ ಮುಗೀತು ಗೈಸ್. ಇವಾಗ ಹೋಗಿ ಫ್ರೆಶ್ ಅಪ್ ಆಗಬೇಕು. ಸೊ ಯಾ ಊಟ ಮಾಡಿಬಿಟ್ಟು ಇಲ್ಲ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಊಟ ಮಾಡ್ತೀನಿ. ಫಸ್ಟು ತಲೆಗೆ ಎಣ್ಣೆ ಹಚ್ಚಬೇಕು. ಹಚ್ಕೊಂಡೋಗಿ ಸ್ನಾನ ಮಾಡ್ಕೊಂಡು ಬಂದು ಊಟ ಮಾಡಿಕೊಂಡು ತಿನ್ನಬೇಕಾಗತ್ತೆ. ತುಂಬ ಟೈಮ್ ಆಗೋಗ್ಬಿಟ್ಟಿದೆ ಇವತ್ತು. So yeah
So full meal ready ಆಗಿದೆ. ಇವಾಗ ತಿಂದ್ಬಿಟ್ಟು ಚೆನ್ನಾಗಿ ವಾಕಿಂಗ್ ಮಾಡಿಬಿಟ್ಟು ಬರ್ತೀನಿ. ಸೊ ಗೈಸ್, ಇವಾಗ ನಾನು ಹೇರ್ ಆಯಿಲ್ ಮಾಡ್ತಾಯಿದ್ದೀನಿ. ನಂಗೆ ಸ್ನಾನ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ಹೊಟ್ಟೆ ತುಂಬ ಹಸ್ವಾಗ್ತಾಯಿತ್ತು. ವರ್ಕೌಟ್ ಮಾಡಿಬಿಟ್ಟು ಹೋಗಿ ಊಟ ಮಾಡ್ಕೊಂಡು ಬಂದೆ. ಇವಾಗ ಎಣ್ಣೆ ಹಚ್ಕೊಂಡು ಹೋಗಿ ಆಮೇಲೆ ಸ್ನಾನ ಮಾಡಿಕೊಂಡು ವಾಕಿಂಗ್ ಮಾಡೋಕ್ಕೆ ಹೋಗ್ತೀನಿ. ಸೊ ಅಷ್ಟೊಂದು ಟೈಮ್ ಇಲ್ಲ ಇವಾಗ, ಬೇಗ ಬೇಗ ಮಾಡ್ಕೋಬೇಕು. ಆ್ಯಂಡ್ ಬೇಗ ಬೇಗ ಮಾಡಿಬಿಟ್ಟು ನಂಗೆ ಯಾಕೋ ಸ್ನಾನ ಮಾಡೋಕ್ಕೆ ಇಷ್ಟ ಇಲ್ಲ ಗೈಸ್. ಸೊ ಕೂದಲು ಉದ್ದಾಗ್ಬಿಟ್ಟಿದೆ, ಹೇರ್ ಕಟ್ ಮಾಡಿಸ್ಕೋಬೇಕು. ನಾನು ಗಾನು ಒಂದೇ ದಿನ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ.
ಫಸ್ಟು ಇದು ನಿರ್ಮಲ್ ಹೇರ್ ಆಯಿಲ್. ಇದು ಬಂದ್ಬಿಟ್ಟು ನಿಮಗೆ ಡಿ ಮಾರ್ಟಲ್ಲಿ ಸಿಗುತ್ತೆ ಆ್ಯಂಡ್ ಎಲ್ಲಿ ಸಿಗುತ್ತೆ, ಅಮೆಜಾನ್ನಲ್ಲಿ ಕೂಡ ಇದೆ. ನಿರ್ಮಲ್ ಅಂತ ಹೇರ್ ಆಯಿಲು. ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. If in case ನಿಮಗೆ ಬೇಕಂದರೆ ಬೈ ಮಾಡಿ. ಇದನ್ನು ಸ್ಕ್ಯಾಲ್ಪ್ ಮಾತ್ರ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು ವೀಡಿಯೋಸ್ ನೋಡಿಬಿಟ್ಟು ಇದನ್ನು ಹೇರ್ ಲೆಂತ್ಗೆ ಮಾತ್ರ ಅಪ್ಲೈ ಮಾಡ್ತೀನಿ. ಏನೋ ಸ್ಮೂತ್ ಆಗುತ್ತಂತೆ, ನೋಡೋಣ. ನಂಗೆ ಗೊತ್ತಿಲ್ಲ ಯಾರ್ಯಾರು ಏನೇನು ಮಾಡ್ತಾರೋ ಅದನ್ನೆಲ್ಲ ನಾನು ಮಾಡ್ತೀನಿ. ಸೊ ತುಂಬ ಜನ ಯೂಟ್ಯೂಬರ್ಸ್ನ ನೋಡ್ತೀನಿ ನಾನು ಕೂಡ. ಅದರಲ್ಲೊಂದಷ್ಟು ಜನ ನನ್ನ ಫೇವ್ರೆಟ್ಸ್ ಕೂಡ ಇದ್ದಾರೆ. So I am not that type. ಓ ಇವ್ರದ್ದು ಯಾಕೆ ನಾನು ನೋಡೋದು ಆ ಥರ ಎಲ್ಲ ಇಲ್ಲ. ಎಲ್ಲಾರ್ದು ನೋಡ್ತೀನಿ, ಇನ್ಫಾರ್ಮೇಷನ್ ಚೆನ್ನಾಗಿ ಅನಿಸ್ತು ಅಂತಂದರೆ ಅದನ್ನ ಫಾಲೋ ಕೂಡ ಮಾಡ್ತೀನಿ. ಬಿಗಿನರ್ಸ್ದು ಕೂಡ ನೋಡ್ತೀನಿ ಗೈಸ್ ನಾನು. ಅಂದರೆ ಇವಾಗೊಂದು three hundred four hundred followers ಅವ್ರದ್ದು ಕೂಡ ನೋಡ್ತೀನಿ. ನಂಗೆ ಏನೋ ಒಂಥರ ಇಷ್ಟ ವೀಡಿಯೋಸ್ ನೋಡೋದಕ್ಕೆ, ನೋಡ್ತೀನಿ, ಚೆನ್ನಾಗಿರುತ್ತೆ ವೀಡಿಯೋಸ್ ನೋಡೋದಕ್ಕೆ. ಅದು ಇನ್ಫಾರ್ಮೇಟಿವ್ ಇದ್ದರೆ ಫನ್ನಿ ಇರ್ಬೇಕು ನನಗೆ, ಆ ಥರ ಇಷ್ಟ ಆಗುತ್ತೆ. ನಿಮಗೆಲ್ಲ ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ತಿಳಿಸಿ. ಸೊ ಇದನ್ನು ಬಂದ್ಬಿಟ್ಟು ಹಂಗೆ ಇಕ್ಕೊಬಿಡ್ತೀನಿ ಗೈಸ್ ನಾನು, ಮರ್ತೋಗ್ಬಿಟ್ಟು ಒಂದೊಂದ್ಸರಿ ಸ್ವಲ್ಪ ಜಾಸ್ತಿ ತೊಗೊಂಡು. ಇದು ಬಂದ್ಬಿಟ್ಟು ನಾನು ಒಂದು ಯೂಟ್ಯೂಬ್ ವಿಡಿಯೋದಲ್ಲೇ ನೋಡಿದ್ದು, ಹಂಗಾಗಿ ಹಚ್ತೀನಿ. ಅದೇನು ಹಚ್ಚಿದ್ರು ನನ್ನ ಕೂದಲು ಒಂಥರ ರಫ್ ಆಗಿ ಇರುತ್ತೆ. ಏನೂ ಮಾಡಿಸೇ ಇಲ್ಲ ಗೈಸ್ ನಾನು ಈ ನಡುವೆ ಹೇರ್ ಕಟ್ ಏನೂ ಮಾಡಿಸಿಲ್ಲ. ಒಂದೆರಡು ವರ್ಷನೇ ಆಗೋಯ್ತಾ, ಒಂದು ವರ್ಷ ಆಯಿತು ಹೇರ್ ಕಟ್ ಮಾಡಿಕೊಂಡು. ನಾನೇ ಮಾಡ್ಕೊಂಡಲ್ವಾ ಅದು, ನಮ್ಮ ಅಣ್ಣ ಮದುವೆಯಲ್ಲಿ ಲಾಸ್ಟ್ ಮಾಡಿಸಿದ್ದು. ಅದಾದಮೇಲೆ ನಾನೇ ಹೇರ್ ಕಟ್ ಮಾಡಿಕೊಂಡೆ. ಅದು ನೋಡಿದ್ರೆ ವಿಚ್ ವಿಚಿತ್ರವಾಗಿ ಬಂದ್ಬಿಟ್ಟಿದೆ. ಮುಂದೆ ಅಂತೂ ಏನೂ ಇಲ್ಲ, ಹೇರ್ ಕಟ್ಟೇ ಇಲ್ಲ ಅಲ್ಲಿ, ವೇಸ್ಟ್. ಸೊ ಇದು ಸ್ವಲ್ಪ ಫ್ರೇಗ್ರೆನ್ಸ್ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಗೇನಾದರೂ ಸೈನಸ್ ಎಲ್ಲ ಇದ್ದರೆ ಹಚ್ಕೊಳಕ್ಕೆ ಹೋಗಬೇಡಿ. ಏನೂ ಇಲ್ಲ ಅಂತಂದರೆ ಹಚ್ಕೊಳ್ಳಿ. ವಾಕ್ ಮಾಡಬೇಕು ಗೈಸ್. ತಿಂದೆ ನಾನು, ಚೆನ್ನಾಗಿ ತಿಂದೆ ಇವತ್ತು. ಇವರೆಲ್ಲ ಬಿರಿಯಾನಿ ಮಾಡ್ಕೊಂಡು ತಿಂದರೂ ಕೂಡ ನಾನು ಸ್ಟ್ರಿಕ್ಟಾಗಿ ಅವಲಕ್ಕಿ ಚಿತ್ರಾನ್ನ ಮಾಡ್ಕೊಂಡು ತಿಂದೆ. ತುಂಬ ಒಳ್ಳೆಯವಳಾಗ್ಬಿಟ್ಟಿದ್ದೀನಿ ನಡುವೆ, ಫಾಲೋ ಮಾಡ್ತಾಯಿದ್ದೀನಿ. I am so proud of myself.
ಆ್ಯಕ್ಚುಲಿ ಇದು ನಾನು ಇನ್ನೊಂದು ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ, ಇದೆಲ್ಲರಿಗೂ ಗೊತ್ತೇ ಇರುತ್ತೆ ಆಲ್ಮಂಡ್ ಆಯಿಲು. ಅದನ್ನು ನಾನು ಕೆಳಗಡೆ ಏನಿದೆ ಹೇರು ಅದಕ್ಕೆ ಮಾತ್ರ ಅಪ್ಲೈ ಮಾಡ್ತೀನಿ ಅಷ್ಟೇ. ಇದು ಕೆಲವೊಂದು ವೀಡಿಯೋಸಲ್ಲಿ ನೋಡಿಕೊಂಡು ನಾನು ಕಲ್ತ್ಕೊಂಡಿದ್ದು. ಇಲ್ಲಿ ಸ್ಕಾಲ್ಪ್ಗೆ ಮಾತ್ರ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ, ಅದನ್ನು ಅದು ಬಿಟ್ಟರೆ ಬೇರೆ ಏನು ಎಣ್ಣೆ ಯೂಸ್ ಮಾಡಲ್ಲ. ಆ್ಯಕ್ಚುಲಿ ನನ್ನ ಹೇರ್ ತುಂಬಾ ಡ್ರೈ ಆಗೋಗಿದೆ. ಆಯಿಲ್ ಮಾಡ್ತೀನಿ ನಾನು, ಆಯಿಲ್ ಮಾಡಲ್ಲ ಅಂತಲ್ಲ. ಆಯಿಲ್ ಮಾಡಿದ್ರೂ ನನ್ನ ಹೇರ್ ಇರೋದೇ ಫುಲ್ ಡ್ರೈ ಮತ್ತು ಒಂಥರ ಕರ್ಲಿ ಫ್ರಿಝಿ ಹೇರ್ ಇದೆ ಟೋಟಲಿ. ಸೊ ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮೇಂಟೈನ್ ಮಾಡಬೇಕಾಗುತ್ತೆ. ಈ ಸ್ಟ್ರೈಟ್ನಿಂಗು ಅದು ಇದು ಎಲ್ಲ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ರಫಾಗಿ ಕಾಣಿಸುತ್ತೆ. ಒಂದೊಂದು ಸರಿ ಅನಿಸುತ್ತೆ ಯಾವುದಾದ್ರೂ ಒಂದು ಟ್ರೀಟ್ಮೆಂಟ್ ಮಾಡ್ಸೋಣ, ಹೇರ್ ಟ್ರೀಟ್ಮೆಂಟ್ ಅನಿಸುತ್ತೆ. ಸೊ ನಿಮಗೇನಾದರೂ ಯಾವುದಾದ್ರೂ ಒಂದು ಗುಡ್ ಹೇರ್ ಟ್ರೀಟ್ಮೆಂಟ್ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸೊ that ನಾನು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ತುಂಬ ಜನ ಹೇರ್ ಟ್ರೀಟ್ಮೆಂಟ್ ಎಲ್ಲ ಮಾಡಿಸ್ಕೊಂಡಿರೋರು ನಾನು ಕೇಳಿದ್ದೀನಿ, ನಾವು ಮೇಕಪ್ಗೆಲ್ಲ ಹೋದವಾಗ ಅವ್ರನ್ನ ಕೇಳಿದಾಗ ಬೇಡ ಬೇಡನೇ ಅಂತಾರೆ. ನಿಮಗೆ ಅದು ಯಾವುದಾದ್ರೂ ಚೆನ್ನಾಗಿರೋದು ಗುಡ್ ಗೊತ್ತಿದ್ದರೆ, ಒಳ್ಳೇದು ಗೊತ್ತಿದ್ದರೆ ನನಗೆ ಡೆಫಿನೆಟ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸೊ that ಮಾಡಿಸ್ಕೊಳ್ಳೋಣ ಅಂತ. ಅದಾದಮೇಲೆ ನಾನು ಹೇರ್ನ ನೀಟಾಗಿ ಸಿಕ್ಕೆಲ್ಲ ಬಿಡಿಸಿ ತಿರ್ಗಾ ಒಂದು ಸರಿ ಫುಲ್ ಫ್ಲಿಪ್ ಮಾಡಿ ಆಮೇಲೆ ಬ್ಯಾಕ್ವರ್ಡ್ಸ್ ಕೂಮ್ ಮಾಡ್ತೀನಿ. ಹೇರ್ ಗ್ರೋತ್ಗೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಈ ಥರ ಮಾಡೋದ್ರಿಂದ. ನನ್ನ ಕೂದಲನ್ನ ಬಾಚೋಷ್ಟ್ರಲ್ಲಿ ಕೈಯೇನೋ ಬಂದ್ಬಿಡುತ್ತೆ. ನನಗೆ ಸ್ವಲ್ಪ ಜಾಸ್ತಿ ಉದ್ದಾಗ್ಬಿಟ್ಟಿದೆ ಈ ನಡುವೆ ಅಂತೂ ಜಾಸ್ತಿನೇ ಉದ್ದಾಗ್ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ತೂಕ ಅನಿಸುತ್ತೆ ಅಷ್ಟೇ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು next day vlog.
ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ರೊಟ್ಟಿ ಮಾಡ್ಕೊಂಡು ತಿಂತಾ ಇದ್ದೀನಿ, ತುಂಬ ಹಸ್ವಾಗ್ತಾ ಇದೆ. ಸೊ ಒಂದು ಹಾಕಿದ್ದೀನಿ ಇಲ್ಲಿ, ಇನ್ನೊಂದು ರೊಟ್ಟಿ ಬೇಕು ಅನಿಸ್ತಾ ಇದೆ, ಅದಕ್ಕೆ ಎರಡು ರೊಟ್ಟಿ ತಿಂತಾ ಇದ್ದೀನಿ ಇವತ್ತು. ಸೊ ಅದ್ರ ಜೊತೆಗೆ ತೋರಿಸ್ತೀನಿ, ಫುಲ್ ಪ್ಲೇಟ್ ತೋರಿಸ್ತೀನಿ. ಚೆನ್ನಾಗಿ ಬೇಯಬೇಕು. ಯಾ ಟು ಲಂಚ್ ಎರಡು ರೊಟ್ಟಿ ತೊಗೊಂಡಿದ್ದೀನಿ. ರಾತ್ರಿಗೆ ಸ್ವಲ್ಪ ಕಡಿಮೆ ಊಟ ತೊಗೊತೀನಿ. ಆ್ಯಂಡ್ ಇಲ್ಲಿ ಮೊಸರು ಮತ್ತು ಇದು ಗ್ರೀಕ್ ಯೋಗಟ್ಟು, ಯೋಗಟ್ ಜೊತೆಗೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡಿದ್ದೀನಿ. ಇದು ಬದನೆಕಾಯ್ದು ಒಂಥರ ಎಣ್ಗಾಯಿ ಮಾಡಿದ್ದೆ, ಅದನ್ನು ಹಾಕ್ಕೊಂಡು ಇವಾಗ ತಿನ್ನೋದು. Let's taste. ಸ್ನಾನ ಮಾಡ್ಕೊಂಡು ಬಂದಿದ್ದೆ, ತುಂಬ ಹಸ್ವಾಗ್ತಾಯಿತ್ತು, ಹಾಗಾಗಿ ಹ್ಞೂ ಸೊಳ್ಮೆ. ಇದು ಇಷ್ಟು ನನ್ನ ಮೀಲ್ ಸ್ವಲ್ಪ ಹೆವಿ ಆಗಿದೆ ಇವತ್ತು. ಯಾವಾಗಲೂ ಒಂದು ರೊಟ್ಟಿ ಒಂದು ಚಪಾತಿ ತಿಂತಾಯಿದ್ದೆ. ಸೊ ಇವತ್ತು ಸ್ವಲ್ಪ ಫೀಲಿಂಗಾಗಿ ತಿನ್ನಬೇಕು ಅನಿಸ್ತು. ಮೈ ಕೈಯೆಲ್ಲ ಸಿಕ್ಕಾಪಟ್ಟೆ ನೋವ್ತಾಯಿತ್ತು, ಅದಕ್ಕೋಸ್ಕರ ಒಂದು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. Let's have.
ಸೊ ಗೈಸ್, ಇವಾಗ I am doing green tea. ನಾಳಿದ್ದು ನಾನು ಹೇರ್ ಕಟ್ ಮಾಡಿಸ್ಕೊತಾ ಇದ್ದೀನಿ ಗೈಸ್. ನಾನು ನೇಲ್ ಆರ್ಟ್ ಕ್ಲಾಸ್ಗೆ ಹೋಗೋಣ ಅಂದ್ಕೊಂಡಿದ್ವಿ. ಸೊ ನಾನು ನಮ್ಮ ಅಕ್ಕ ಅದಕ್ಕೆ ಹೋಗೋಕೆ ಮುಂಚೆ ಎಲ್ಲ ಚೆನ್ನಾಗಿ ಸ್ವಲ್ಪ ಪ್ರೆಪ್ ಆಗಿ ಹೋಗ್ಬೇಕಲ್ವಾ, ಹಂಗಾಗಿ ಎಲ್ಲ ನೀಟಾಗಿ ಪ್ರೆಪ್ ಮಾಡಿಕೊಂಡು ಹೋಗ್ತೀವಿ. ಸೊ ಇದು ಒಂದಿಷ್ಟು ಇಷ್ಟು ಕಟ್ ಮಾಡಿಸ್ತೀನಿ, ಇಷ್ಟು ಫುಲ್ಲು ಒಡೆದು ಬಿಟ್ಟಿದೆ ಗೈಸ್. ನಮ್ಮ ಅಜ್ಜಿ ಪ್ರಯಾಗ್ರಾಜ್ಗೆ ಹೋಗ್ಬೇಕಂತೆ. ನಮ್ಮ ಮಮ್ಮಿ ನಮ್ಮ ಅಜ್ಜಿ ಎಲ್ಲ ಹಂಗೆ ಮಾತಾಡ್ತಾ ಇದ್ದಾರೆ. So green tea green tea. So guys, ಇವಾಗ ಈವ್ನಿಂಗ್ ಆಗಿದೆ. ಸೊ ಇವಾಗ
ಒಂದು ಗ್ರಾಮ್ ಜಾಸ್ತಿ ಆಗಿಲ್ಲ ನೀನು. ಒಂದ್ ಗ್ರಾಮ್ ಜಾಸ್ತಿ ಆಗಿಲ್ಲ ತಂಗಿ ನೀನು. ನಡಿ.
ನಾನ್ಸೆನ್ಸ್.
ಒಂದು ಬಂದಿಲ್ಲ.
ಓ ಬಂದ್ಬಿಡ್ತು. ಜ್ವರ ಬಂದಿದ್ರು ಹೆಂಗಾಡ್ತಾಳೆ ನೋಡಿ ಗೈಸ್ ನೀರಲ್ಲಿ. ಯಾರೇನ ಹೇಳ್ಕೊಬೋದು, ಅವಳು ಮಾತ್ರ ನೀರಲ್ಲಿ ಆಡಬೇಕು, ಎಲ್ಲ ಮಾಡಬೇಕು. ಇದು ಪ್ಯಾಂಟ್ ತಂದು ಎಷ್ಟು ದಿವಸ ಆಯಿತು ಗೈಸ್, ಒಂದು ವರ್ಷನೇ ಆಗೋಯ್ತೇನೋ. ಇವಾಗ ಆಗ್ತಾಯಿದ್ರೆ ಟೈಟ್ ತಂದ್ಬಿಟ್ಟಿದ್ದೆ, ಇವಾಗ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಓಕೆ ಹಾಕ್ಕೋಬೋದು, ಆ ಥರ ಇದೆ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಇದು ಕೇಕ್ ಅಂತೆ ಗೈಸ್, ಇದು ಕೇಕ್ ಅಂತೆ. ಇವಳು ಹ್ಯಾಪಿ ಬರ್ಡೇ ಗರ್ಲ್ ಅಂತ. ಹ್ಯಾಪಿ ಬರ್ಡೇ ಅಲ್ಲ ಅದು. ಹಾಂ, ಕಟ್ ಮಾಡಿ. ಓ
ಓ ವಾವ್,
ಫ್ಯಾಂಟಾಸ್ಟಿಕ್ ಅಲ್ಲ. ಸ್ಲೋ ಆಗ್ಬಿಡ್ ಮುನ್ನು. ಬಾಸ್ ನೋಡಿ ಹೆಂಗ್ ಬಿಡ್ತಾವಳೆ. ಓ ಇಷ್ಟು ದೊಡ್ಡದು ಬಂದಿತ್ತು ಮುನ್ನು. ನಾನು ಧಾರಿಣಿ ವಾಕಿಂಗ್ ಬಂದಿದ್ದೀವಿ.
ನೋಡಿ ಗಾಯ್ಸ್,
ನಾವು ಊಟನೇ ಮಾಡಿಲ್ಲ, ಅಷ್ಟು ಬೇಗ ವಾಕಿಂಗ್ ಬಂದ್ಬಿಟ್ಟಿದ್ದೀನಿ ನಾನು. ನೋಡಿ ಹೂವು ಹಿಡ್ಕೊಂಡು ವಾಕಿಂಗ್ ಮಾಡೋದು ನಾವು.
ಒಂಥರ
ನಾ ಅಲ್ಲಿವರೆಗೂ ಹೋಗ್ತೀವಿ ಗೈಸ್.
ಮಿಷಿನ್ ಅಂಗಡಿ ಗೊತ್ತಲ್ಲ.
Okay, ಬಾಯ್. ಬಂದ್ಬಿಟ್ಟು ಡಿನ್ನರು ಇದು ಯೋಗರ್ಟ್, ಇದಕ್ಕಿದ ಬೇಳೆ ಸಾರು ಮತ್ತು ಎಣ್ಗಾಯಿ, ಒಂದು ರೊಟ್ಟಿ ತೊಗೊಂಡಿದ್ದೀನಿ, ಒಂದು ಮೊಟ್ಟೆ, ಇಷ್ಟು. ಇಲ್ಲಿ ಅಮ್ಮು ಏನೋ ಎಕ್ಸ್ಪೆರಿಮೆಂಟ್ ಏನೋ ಹೂವು ಬೇಕಂತೆ ಗೈಸ್. ಇಲ್ಲೆಲ್ಲ ರೋಡ್ ರೋಡ್ ಎಲ್ಲ ಹುಡ್ಕೊಂಡು ನೋಡ್ತಾ ಇದ್ದೀವಿ.
ಪೇಪರ್
ಅವಳು ಅಲ್ಲಿ ಹೋಗಿ ಹುಡುಕ್ತಾ ಇದ್ದಾಳೆ,
ನಿಮ್ಮ ನಾಯಿ ಸವಾಸ ಬೇಡ ಬೇಡಮ್ಮ ನಂಗೆ. ನಾನು ಅಲ್ಲಿ
ಸಿಗ್ಲಿಲ್ಲ ಗೈಸ್. ಅಲ್ಲೊಬ್ರು ಮನೆ ಹತ್ರ ನೋಡಿದ್ರಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಗೈಸ್ ಕೂದಲು.
ಇವ್ರ ಮನೆ ಒಳಗಿರ್ಬೇಕು.
ಹಾಕೊಂಡು ನಡೆಯೋದು. ಇವ್ರ ಮನೆ ಒಳಗಲ್ಲ ಹೋಗೋರು ಯಾರಮ್ಮ ಇವಾಗ ಎಲ್ಲ ಮಲ್ಗೋಬಿಟ್ಟವ್ರೆ.
ಅವರೆಲ್ಲ
ಸೊ ನಡ್ಕೊಂಡು ಓಡಾಡೋದು ಎಲ್ಲ ಸ್ಕಿನ್ ಇವಾಗ ಹ್ಞೂ ಕಮ್ಮಿ ಆಗೈತೆ. ಏನು ಕ್ಯಾಮ್ರಾ ಎತ್ತಿದ್ರೆ ಫುಲ್ ಕಾಣಿಸ್ತಾ ಇತ್ತು.
ಬ್ಲ್ಯಾಕ್ ಬ್ಲ್ಯಾಕ್.
ಹ್ಞೂ ಇವಾಗ ಕಮ್ಮಿ ಆಗೈತೆ. ಈ ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೂಗಳೆಲ್ಲ ಹುಡ್ಕ್ಬೇಕು ಗೈಸ್. ಅದಕ್ಕೆ ನಾವು commerce students best. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, good night.